Hello hi friends, welcome to Poornima Kannada blog channel. ನಾನು ನಿಮಗೆ ಮನೆಯಲ್ಲೇ ಇವತ್ತು ಹೇಗೆ ಸಿಂಪಲ್ಲಾಗಿ ಕಾರದ ಪುಡಿ ಮತ್ತು ಧನಿಯಾ ಪೌಡರ್ನ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ ಫ್ರೆಂಡ್ಸ್. ಇವಾಗೆಲ್ಲ ಆಲ್ಮೋಸ್ಟ್ ಅಂಗಡಿಲೇ ತೊಗೊಂಡು ಯೂಸ್ ಮಾಡೋರು ಜಾಸ್ತಿ, ಬಟ್ ನಾವು ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೋಬೋದು. ನಮ್ಮನೇಲಿ ಖಾಲಿ ಆಗಿತ್ತು ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಹೋಗಿ ತೊಗೊಂಡು ಬಂದು, ಇದೇ ನಾವು ರೆಗ್ಯುಲರಾಗಿ ತೊಗೊಬರೋ ಅಂಗಡಿ. ಇಲ್ಲಿಂದ ತಂದುಬಿಟ್ಟು ನಾನು ಒಣಗಾಕಿತ್ತು ಒಣಗಾಕಿದ್ದೆ. ಫುಲ್ ಬೆಳಗ್ಗೆನೇ ಒಣಗಾಕಿದ್ದು. ನಾವು ಮಧ್ಯಾಹ್ನದವರೆಗೂ ಚೆನ್ನಾಗಿ ಒಣಗಿಸ್ಕೋಬೇಕು. ಒಂದು ಒಂದು ತ್ರೀ ಫೋರ್ ಅವರ್ಸ್ ಚೆನ್ನಾಗಿ ಒಣಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದರದ್ದು ಘಾಟು ಅನ್ನೋದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಮೆಣ್ಸಿನ್ಕಾಯ್ದು. ಇಲ್ಲಿ ನಾನು ಮೂರು ಥರ ಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಬೇಡಿಗೆ ಮೆಣ್ಸಿನ್ಕಾಯಿ, ಗುಂಟೂರು ಮೆಣ್ಸಿನ್ಕಾಯಿ ಮತ್ತು ಇದು ನಾವು ಮನೆಯಲ್ಲೇ ಮ ಬೆಳೆದಿರುವಂಥದ್ದು ಚಿಕ್ಕದು ಮೆಣಸಿನ್ಕಾಯಿ. ತುಂಬ ಖಾರ ಇದೆ. ಕಲರ್ ಬರೋಕ್ಕೋಸ್ಕರ ನಾವು ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಗುಂಟೂರು ಮೆಣ್ಸಿನ್ಕಾಯಿನ ಯೂಸ್ ಮಾಡಿದ್ದೀವಿ. ಈಗ ಧನಿಯಾ ಬೀಜ ಆಲ್ಮೋಸ್ಟ್ ನಾರ್ಮಲ್ಲೇ. ಅದನ್ನು ನಾನು ಒಣಗಿಸಿ ಎಲ್ಲ ಆದಮೇಲೆ ನೋಡಿ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಫಸ್ಟಿಗೆ. ಅದರಲ್ಲಿ ಸ್ವಲ್ಪ ಈ ಸಣ್ಣದು ಕಡ್ಡಿ ಪಡ್ಡಿ ಮತ್ತು ಅದು ಇದು ಅಂತ ಏನಾದರೂ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಮೆಣ್ಸಿನ್ಕಾಯಿನ ನಾನು ನೀಟಾಗಿ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಧನಿಯಾ ಪೌಡರ್, ಧನಿಯದ್ದು ಬೀಜನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಂಡು, ಇದು ಬಂದು ನಮ್ಮ ಕಡೆ ಧನಿಯಾ ಪೌಡರಿಗೆ ಎಲ್ಲ mixing ಕಾಳನ್ನ ಹಾಕ್ತೀವಿ ನಾವು. ಅದನ್ನೆಲ್ಲ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸಾಸಿವೆ, ಹುರುಳಿಕಾಳು, ತೊಗರಿಬೇಳೆ, ಧನ್ಯ ಕಾ ಧನಿಯಾ ಕಾಳು, ಉದ್ದಿನಬೇಳೆ ಮತ್ತು ಜೀರಿಗೆ, ಸಾಸಿವೆ, ಕಡಲೆಕಾಳು, ಮೆಂತ್ಯ, ಹುರಿಗಡಲೆ, ಅರ್ಶಿಣ ಕೊಂಬು ಮತ್ತು ಕರಿಬೇವು ಎಲ್ಲನೂ ಹಾಕ್ತೀವಿ ಫ್ರೆಂಡ್ಸ್. ನಿಮಗೆ ಡೀಟೇಲಾಗಿ ಬೇಕು ಅಂದರೆ ನಾನು ಬೇಕಾದ್ರೆ ಮೆನ್ಷನ್ ಮಾಡಿರ್ತೀನಿ ಏನೇನು ಕಾಳನ್ನ ನಾನು ಯೂಸ್ ಮಾಡ್ತೀನಿ ಅಂದ್ಬಿಟ್ಟು. ಮತ್ತು ಚಕ್ಕೆ, ಲವಂಗ, ಗಸಗಸೆ ಇದನ್ನು ಕೂಡ ನಾವು ಯೂಸ್ ಮಾಡ್ತೀವಿ. ಯಾಕಂದರೆ ನಾವು ಸಾಂಬಾರು ಪೌಡರ್ಗೆ ಎಲ್ಲ ಸ್ವಲ್ಪ ಸ್ವಲ್ಪ ಒಂದು ಕೆ ಜಿಗೆ ನೂರು ನೂರು ಗ್ರಾಮಷ್ಟು ನಾನು ಹಾಕ್ತೀನಿ. ಎಕ್ಸ್ಟ್ರಾ ಸಾಂಬಾರು ಪೌಡರ್ ಮಾಡೋದ್ರಿಂದ ಇದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕ್ತೀವಿ. ಸಾಂಬಾರು ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಒನ್ ಟೈಮ್ ಮಾಡಿ ಟ್ರೈ ಮಾಡಿ. ಕೆಲವ್ರು ಹಾಗೆ ಮಾಡ್ತಾರೆ, ಬರೀ ಧನಿಯಾ ಬೀಜನೇ ಪುಡಿ ಮಾಡಿಸ್ತಾರೆ. ಬಟ್ ನಾವು ಆ ಥರ ಮಾಡಿಸಲ್ಲ. ನಾವು ಯಾವಾಗ ಮಾಡಿದರೂ ಹೀಗೇ ಮಾಡೋದು. ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಸಾಂಬಾರು ಟೇಸ್ಟಾಗೂ ಬರುತ್ತೆ. ಮತ್ತು ಲಾಸ್ಟಿಗೆ ನಾನು ಒಂದು ಕಪ್ ಅಕ್ಕಿನೂ ಯೂಸ್ ಮಾಡ್ತೀನಿ. ಅಕ್ಕಿ ಏನಕ್ಕಪ್ಪ ಯೂಸ್ ಮಾಡ್ತೀವಿ ಅಂದರೆ, ಒಂದೊಂದು ಟೈಮ್ ಸಾಂಬಾರು ತೆಳ್ಳಗಾಗಿರುತ್ತೆ ಅಲ್ವಾ, ಅದನ್ನು ಅಕ್ಕಿ ಹಾಕಿದರೆ ಸಾಂಬಾರು ಗಟ್ಟಿ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾವು ಯಾವುದೇ ಸಾಂಬಾರು ಮಾಡಿದರೂ ಯೂಸ್ ಮಾಡೋದ್ರಿಂದ ನಮಗೆ ಟೇಸ್ಟ್ ಅನ್ನೋದು ಎಲ್ಲ ಕಾಳು ಹಾಕಿರ್ತೀವಲ್ವ, ಟೇಸ್ಟ್ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇವೆಲ್ಲನೂ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಬೇಗ ಸೀದೋಗ್ಬಿಡುತ್ತೆ. ಧನಿಯಾ ಬೀಜ ಕೈ ಕೈ ಬರುತ್ತೆ ಆಮೇಲೆ. ಸೊ ನೋಡಿ, ಇವಾಗ ನಾನು ಒಂದೊಂದಾಗಿ ಹೇಳ್ತೀನಿ. ಫಸ್ಟಿಗೆ ನಾನು ಹೆಸ್ರು ಕಾಳನ್ನ ಹಾಕ್ತಾಯಿದ್ದೀನಿ. ಅದರಲ್ಲಿ ಫುಲ್ಲಾಗಿ ನಾನು ಕರೆಕ್ಟಾಗಿ ಹೇಳೋಕ್ಕಾಗಲಿಲ್ಲ ಕಾಳುಗಳನ್ನ. ನಾನು ಯಾವನೂ ಬೌಲಿಗೆ ಇಟ್ಕೊಂಡಿರಲಿಲ್ಲ, ಮತ್ತೆ ಮತ್ತೆ ಡಬಲ್ ಡಬಲ್ ಕೆಲಸ ಆಗುತ್ತೆ ಅಂದ್ಬಿಟ್ಟು ಫಸ್ಟಿಗೆ ಹೆಸ್ರು ಕಾಳು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಇಲ್ಲಿ ಕಡಲೆಕಾಳನ್ನ ಹಾಕ್ತಾಯಿದ್ದೀನಿ. ಕಡಲೆಕಾಳು ಯಾಕಪ್ಪ ಹಾಕ್ತೀವಿ ಅಂದರೆ ಸಾಂಬಾರು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಎಲ್ಲ ಕಾಳು ಹಾಕಿದರೆ ಎಲ್ಲ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಮ್ಮ ಕಡೆ ಯಾವ ಥರ ಮಾಡ್ತಾರೆ ನಾನು ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ನಾವು ಮಾಡೋದು ಯಾವಾಗಲೂ ಇದೇ ಥರನೇ ಮಾಡೋದು. ನಮಗೆ ಸಾಂಬಾರು ಕೂಡ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಕಡಲೆಕಾಳು ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ತೊಗರಿಬೇಳೆ ಹಾಕ್ತಾಯಿದ್ದೀನಿ.
ತೊಗರಿಬೇಳೆ ಎಲ್ಲ ಕಾಳು ಫ್ರೆಂಡ್ಸ್ ಸ್ಲೋ ಫ್ಲೇಮಲ್ಲಿ ನೀಟಾಗಿ ಅದ್ರ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಕಡಿಮೆ ಉರಿಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಂತೂ ಇಟ್ಕೋಬೇಡಿ, ಸೀದೋಗ್ಬಿಡುತ್ತೆ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಾನು ಇದಕ್ಕೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಅಷ್ಟೇ ಕಮ್ಮಿ ಫ್ಲೇಮಲ್ಲಿ ಎಲ್ಲ ಕಾಳನ್ನು ಕಮ್ಮಿ ಉರಿಲೇ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವು ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ಮಾಡೋದ್ರಿಂದ ನಮಗೆ ಧನಿಯಾ ಪೌಡರ್ ಅನ್ನೋದು ಬೇಗ ಹಾಳಾಗಲ್ಲ, ಚೆನ್ನಾಗಿರುತ್ತೆ ಮತ್ತು ಟೇಸ್ಟಾಗಿ ಕೂಡ ಇರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ ಈ ಥರ. ನೋಡಿ ಈ ಥರ ಸಾಂಬಾರು ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಅನ್ನೋದನ್ನು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಾನು ಹುರುಳಿಕಾಳು ಹಾಕ್ತಾಯಿದ್ದೀನಿ. ನಾವೆಲ್ಲನೂ ಇಲ್ಲಿ ಒಂದು ಕೆ ಜಿಗೆ ನೂರು ಗ್ರಾಮ್ ಅಷ್ಟು ನಾನು ತೊಗೊಂಡಿದ್ದೀನಿ. ಅದಕ್ಕೂ ಸ್ವಲ್ಪ ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾನು ಬಂದುಬಿಟ್ಟು ಸಾಂಬಾರು ಪೌಡರ್ ಮಾಡ್ಕೋತೀನಲ್ವ, ನಾನು ಸಾಂಬಾರು ಪೌಡರ್ ಮಾಡ್ಕೊಳ್ಳೋದ್ರಿಂದ ಅದನ್ನು ಹಾಕ್ತೀನಿ ಅಂದ್ಬಿಟ್ಟು ಎಲ್ಲನೂ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನು ಒಂದು ಹಿಡಿಯಷ್ಟು ಮೆಂತ್ಯನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕಮ್ಮಿ ಫ್ಲೇಮಲ್ಲಿ ಮಾಡ್ಕೋತಾ ಇದ್ದೀನಿ, ಬಿಸಿ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಮೆಂತ್ಯನ ಕರ್ರಗಾಗೋವರೆಗೂ ಬಿ ಹುರಿಬೇಡಿ, ಅದು ಸಾಂಬಾರೆಲ್ಲ ಕೈ ಕೈ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಎತ್ತಿಟ್ಬಿಡಿ. ನೋಡಿ, ಇವಾಗ ನಾನು ಹುರಿದಿರೋದೆಲ್ಲ ಇಲ್ಲಿದೆ. ಇದನ್ನು ತೊಗೊಂಡೋಗಿ ನಾನು ಆಚೆ ಕಡೆ ಸಾಂಬಾರೆಲ್ಲ ಮಾಡಿದ್ದೀನಲ್ವ, ಅದರೊಳಗಡೆ ಮಿಕ್ಸ್ ಮಾಡೋಣ ಬನ್ನಿ. ಇಲ್ಲಿ ನಾನು ಎಲ್ಲ ನಿಮಗೆ ಡೀಟೇಲಾಗಿ ತೋರಿಸಿಲ್ಲ. ಇಲ್ಲಿ ಇವೆಲ್ಲ ಹುರಿದಿರೋವನ್ನೆಲ್ಲ ತೊಗೊಂಡೋಗಿ ನಾವು ಇಲ್ಲಿ ಸಾಂಬಾರ ಬಿಸಿ ಮಾಡಿ ಬಿಸಿ ಮಾಡಿ ಆರಾಕಕ್ಕೆ ಇಡಬೇಕು ಫ್ರೆಂಡ್ಸ್. ಹಾಗೆ ಇಡಬೇಡಿ, ಅದು ಸ್ವಲ್ಪ ತಣ್ಣಗಾಗಬೇಕು. ಬಿಸಿಯಾಗಿ ನಾವು ಹುರಿದಿರ್ತೀವಲ್ವ, ಅದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ನಾವು ಕವರಿಗೆ ಹಾಕ್ಕೋಬೇಕು. ಹೀಗೆ ಫುಲ್ ಬಿಸಿ ಇರೋದು ಹಾಕ್ಬಿಟ್ರೆ ಕವರೆಲ್ಲ ಜಿಂತೋಗ್ಬಿಡುತ್ತೆ. ಹಾಗಾಗಿ ನಾನೊಂದು ಚಾಪೆ ಹಾಸಿ ಅದ್ರ ಮೇಲೆ ಒಂದು ಚೀಲ ಹಾಕಿ ಅದ್ರ ಮೇಲೆ ನಾನು ಇದು ನೀವೊಂದು ಬಟ್ಟೆ ಬೇಕಾದರೂ ಹಾಸ್ಕೋಬೋದು, ಬಟ್ ನಾನು ಇದರಲ್ಲೇ ಇದ್ರ ಮೇಲೆ ಅಲ್ವಾ ಒಣಗಾಕೋದು, ರೆಗ್ಯುಲರಾಗಿ ಯೂಸ್ ಮಾಡೋದು ಅಂದ್ಬಿಟ್ಟು ಇದನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಮಸಾಲೆ ಐಟಮ್ಸ್ನ ಹಾಕೊಳ್ಳೋಣ. ನೆಕ್ಸ್ಟ್ ನಾನು ಇದಕ್ಕೆ ಹುರಿಗಡಲೆ ಹಾಕ್ತಾಯಿದ್ದೀನಿ. ಕಡಲೆಕಾಳು ಹುರಿಗಡಲೆ ಎರಡನ್ನೂ ಸ್ವಲ್ಪ ಸ್ವಲ್ಪ ಸೇಮ್ ಸೇಮ್ ಕ್ವಾಂಟಿಟಿಲೇ ಹಾಕಿದ್ದೀನಿ. ಏನಾಗಲ್ಲ, ನಾವು ಚ ಇದನ್ನು ಯೂಸ್ ಮಾಡೋದ್ರಿಂದ ನಾವು ಸಾಂಬಾರಿಗೆ ಗರಂ ಮಸ್ ಗರಂ ಮಸಾಲ ಆಗಿರ್ಬೋದು ಅವನ್ನೇನು ನಾನು ಯೂಸ್ ಮಾಡಲ್ಲ. ಇದಕ್ಕೆ ನಾನು ಎಲ್ಲನೂ ಹಾಕ್ಕೊಂಡಿರ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಇದಕ್ಕೆ ಗಸಗಸೆ ಹಾಕಿದ್ದೀನಿ. ಗಸಗಸೆನ ಯಾಕೆ ಹಾಕ್ತಾರೆ ಅಂತ ನಿಮಗೆ ಗೊತ್ತು, ಟೇಸ್ಟು ಚೆನ್ನಾಗಿರುತ್ತೆ ಸಾಂಬಾರು. ಇವೆಲ್ಲದರಿಂದ ಸಾಂಬಾರು ತಿಕ್ಕಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಹಾಕೋದು. ನೆಕ್ಸ್ಟ್ ಬಂದುಬಿಟ್ಟು ನಾನು ಇದಕ್ಕೆ ಜೀರಿಗೆ ಹಾಕಿದ್ದೀನಿ. ಜೀರಿಗೆನೂ ಅಷ್ಟೇ ಊಟ ಜೀರ್ಣ ಆಗಲಿ ಅಂತ ಹಾಕ್ತಾರೆ. ಎಲ್ಲನೂ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ನ್ಯೂಟ್ರಿಷನ್ ಫುಡ್ ಅನ್ನೋದು ಇದರಲ್ಲೇ ಸಿಗುತ್ತೆ. ಸಾಂಬಾರಲ್ಲಿ ನಾವು ಎಲ್ಲ ಕಾಳನ್ನೂ ಹಾಕಲ್ಲ, ಇದಕ್ಕೆ ನಾವು ಪ್ರತಿಯೊಂದು ಕಾಳನ್ನೂ ಹಾಕಿರ್ತೀವಿ ಅಂದರೆ ಇದರಲ್ಲೇ ನಮಗೆಲ್ಲ ಥರ ಪ್ರೋಟೀನ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ನಾವು ಡೈಲಿ ಇಷ್ಟಿಷ್ಟೇ ತಿನ್ನಬೇಕು, ಎಲ್ಲ ಕಾಳು ಹೀಗೆ ತಿನ್ನಬೇಕು ಅಂತ ಇರುತ್ತಲ್ವ, ಇದರಲ್ಲಾಗಿರಲ್ಲ. ನಾವು ಪ್ರತಿಯೊಂದು ಕಾಳನ್ನು ಇದಕ್ಕೆ ಹಾಕೋದ್ರಿಂದ ನಮಗೆಲ್ಲ ಥರ ಪ್ರೋಟೀನ್ ಇದರಲ್ಲೇ ಸಿಗುತ್ತೆ. ಒಂದೊಂದು ಕಾಳಲ್ಲಿ ಒಂದೊಂದು ಥರ ಅಂತ ಇರುತ್ತಲ್ವ, ನಾವು ಇದರಲ್ಲಿ ಡೈಲಿ ಎಲ್ಲ ಒಂದೇ ಸಮ ತಿನ್ನಲ್ಲ, ಸಾಂಬಾರಲ್ಲಿ ಹಾಕಿ ತಿನ್ನೋದ್ರಿಂದ ಎಲ್ಲ ಸಿಗುತ್ತೆ. ನಾನು ಹೇಳಿದ್ದೆ ಅಲ್ವಾ ಲಾಸ್ಟಿಗೆ ಅಕ್ಕಿ ಹಾಕ್ತೀನಿ ಅಂದ್ಬಿಟ್ಟು ಇವಾಗ ನಾನು ನೋಡಿ ಅಕ್ಕಿನ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ನೀಟಾಗಿ ಕಡಿಮೆ ಉರಿಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು.
ನಿನ್ನೆ ಅಲ್ಲಿ ಘಾಟು ಕುಡ್ದಿರೋದ್ರಿಂದ ಗಂಟಲು ಸ್ವಲ್ಪ ಹಾಳಾಗ್ಬಿಟ್ಟಿದೆ ನನಗೆ. ಮಾಸ್ಕ್ ಹಾಕ್ಕೊಂಡಿದ್ದೆ, ಆದ್ರೂ ಕೂಡ ಮೆಣ್ಸಿನ್ಕಾಯಿ ಘಾಟು ತುಂಬ ಇತ್ತು, ಅದು ಸ್ವಲ್ಪ ಗಾ ವಾಯ್ಸ್ ಒಂದು ಸ್ವಲ್ಪ ಚೇಂಜ್ ಆದಂಗೆ ಆಗಿದೆ ಫ್ರೆಂಡ್ಸ್. ನೋಡಿ ಇವಾಗ ಚೆನ್ನಾಗಿ ಕಡಿಮೆ ಉರಿಲಿ ನಾನು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಬಂದುಬಿಟ್ಟು ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ನಾನು ಆಗಲೇ ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೆ, ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಇದನ್ನು ಅಂತ ಅಂದ್ಬಿಟ್ಟು ಬಿಸಿ ಮಾಡ್ಕೊಂಡಿದ್ದೀನಿ ನೋಡಿ ನೀವು. ಈಗ ನೆಕ್ಸ್ಟ್ ಬಂದುಬಿಟ್ಟು ಅರಿಶಿನ ಕೊಂಬು ಅದನ್ನೆಲ್ಲ ಬಿಸಿ ಮಾಡ್ಕೊಳ್ಳಲ್ಲ, ಅದನ್ನೆಲ್ಲ ಡೈರೆಕ್ಟಾಗಿ ಹಾಗೆ ಕುಟ್ಟಿ ಪುಡಿ ಮಾಡಿ ಹಾಕ್ತೀನಿ. ಸೊ ಚಕ್ಕೆ ಲವಂಗನೂ ಕೂಡ ಅಷ್ಟೇ ನೋಡಿ ಫ್ರೆಂಡ್ಸ್. ಈ ಥರ ನೀವು ಮಾಡ್ತಾ ಇರ್ಬೇಕಾದ್ರೆ ನಿಮಗೆ ಸ್ಮೆಲ್ ಅನ್ನೋದು ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ನಾನು ಹೇಳಿರೋ ಪ್ರೊಸೆಸಲ್ಲೇ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಸ್ಮೆಲ್ ಅನ್ನೋದು ಆ ಸಾಂಬಾರು ಪುಡಿ ನೀವು ಎಷ್ಟು ದಿವಸ ಇಟ್ಟರೂ ಹಾಳಾಗಲ್ಲ, ಅದೇ ಟೇಸ್ಟ್ ಇರುತ್ತೆ. ಅದು ಇಡಬೇಕಾದ್ರೆ ನೀವು ಸ್ವಲ್ಪ ಅದಕ್ಕೆ ಕಲ್ಲುಪ್ಪನ್ನ ಒಂದು ಬಾಕ್ಸಲ್ಲಿಟ್ಟು, ಅಂದರೆ ಒಂದು ಕವರಲ್ಲಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ತೂತ ಮಾಡಿ ಅದರೊಳಗಡೆ ಇಟ್ಟು, ಹುಳನೂ ಆಗಲ್ಲ ಏನಿಲ್ಲ, ಚೆನ್ನಾಗಿರುತ್ತೆ. ಈಗ ಮೆಣ್ಸಿನ್ಕಾಯಿ ಆವಾಗಲೇ ಕ್ಲೀನ್ ಮಾಡಿದ್ದೆ ಅಲ್ವಾ, ಅದನ್ನು ಕವರ್ಗೆ ಹಾಕ್ಕೊಂಡು ನಾನು ಪುಡಿ ಮಾಡ್ಸೋಕೆ ತೊಗೊಂಡು ಹೋಗ್ತಿದ್ದೀನಿ ಎಲ್ಲನೂ. ಎಲ್ಲ ಬಿಸಿ ಮಾಡಿ ಆದಮೇಲೆ ಚೆನ್ನಾಗಿ ಸ್ವಲ್ಪ ಅದೆಲ್ಲ ಬಿಸಿ ಆರಿದ ಮೇಲೆ ನಾನು ಎಲ್ಲನೂ ಕವರ್ಗೆ ಹಾಕ್ಕೊಂಡು ಇವಾಗ ಪುಡಿ ಮಾಡಿಸ್ಕೊಬರೋಕೆ ತೊಗೊಂಡು ಹೋಗ್ತಾಯಿದ್ದೀನಿ. ಸೊ ಬನ್ನಿ ನೀವೇ ನೋಡಿದಂತೆ ಕಲರ್ ಹೇಗೆ ಬರುತ್ತೆ. ನಾನಿಲ್ಲಿ ಮೂರು ಥರದ ಮೆಣ್ಸಿನ್ಕಾಯಿ ಯೂಸ್ ಮಾಡಿರೋದು. ನಾವು ಮೆಣ್ಸಿನ್ಕಾಯಿ ತೊಟ್ಟೆಲ್ಲ ತೆಗಿಯಲ್ಲ, ಹಾಗಾಗಿ ಹಾಗೆ ಹಾಕ್ತಾಯಿದ್ದೀನಿ. ನೋಡಿ ಇಲ್ಲಿ ಬಂದುಬಿಟ್ಟು ನಾವು ಪುಡಿ ಮಾಡಿಸ್ತಾ ಇದ್ದೀವಿ. ಇದು chilli powder ಕಲರ್ ಹೇಗೆ ಬರ್ತಾಯಿದೆ ಅಂದ್ಬಿಟ್ಟು ನೀವೇ ನೋಡ್ತಾ ಇರ್ಬೋದು. ಈ ಥರ ಒಂದು ಟೈಮ್ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಾನು ಧನಿಯಾ ಪೌಡರ್ನ ಪುಡಿ ಮಾಡಿಸ್ತಾಯಿದ್ದೀನಿ. ಎಲ್ಲ ಒನ್ ಬೈ ಒನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಬಿಸಿ ಆರಕ್ಕೆ ಹಾಗೆ ಬಾಣಲಿಲೇ ಬಿಟ್ಬಿಟ್ಟು ನಾನು ಕವರಿಗೆ ತೊಗೊಂಡು ಬಂದು ಮನೆಯಲ್ಲೂ ಅಷ್ಟೇ ಅದು ಬಿಸಿ ಇರಬೇಕಾದ್ರೆ ಕಟ್ಬಿಟ್ಟು ಇಟ್ಬಿಡ್ಬೇಡಿ ಫ್ರೆಂಡ್ಸ್. ಮನೆಗೆ ತಂದುಬಿಟ್ಟು ಹೀಗೆ ಆರಿಬಿಡಿ. ನಿಮಗೆ ಒಂದು ಪಾತ್ರೆಗೆ ಹಾಕಿಡೋಕ್ಕಾಗಲ್ಲ ಅಂದರೆ ಹಿಂಗೆ ಕವರಲ್ಲೇ ಒಂದು ಓವರ್ ನೈಟ್ ಬಿಟ್ಬಿಡಿ. ಬಟ್ ಮಕ್ಕಳಾಡೋ ಜಾಗದಲ್ಲಿ ಇಡಬೇಡಿ, ಅವ್ರು ಹೋಗಿ ಕೈ ಹಾಕ್ಬಿಟ್ಟು ಏನಾರು ಕಣ್ಣು ಮಿಟ್ಕೊಬಿಟ್ರೆ ಅಂತೂ ಕೇಳೋಕ್ಕಾಗಲ್ಲ. ಸೊ ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಖಾರದ ಪುಡಿ ಸಾಂಬಾರು ಪುಡಿ ಹೀಗಿದೆ. ನೀವು ಹೇಗೆ ಮಾಡ್ತೀರಾ ಅಂದ್ಬಿಟ್ಟು ಮನೇಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye.